ಹಲೋ, ನನ್ನ ಹೆಸರು ಬಂದು ಡಾಕ್ಟರ್ ರಮಣ ಕೃಷ್ಣನ್. ನಾನು ಲಾಸ್ಟ್ ಏಯ್ಟೀನ್ ಇಯರ್ಸಿಂದ ಹೆಲ್ತ್ ಕೇರ್ ಇಂಡಸ್ಟ್ರಿಯಲ್ಲಿದ್ದೀನಿ. ನನ್ನ ಕೆಲಸದ ಅಪ್ಲಿಕೇಶನ್ ಬಂದು ಮೇನ್ಲಿ ಬಂದು FASTING, ನ್ಯೂಟ್ರಿಷನ್ ಆ್ಯಂಡ್ ಸಪ್ಲಿಮೆಂಟ್ಸಲ್ಲಿ ಇದೆ. ಫಾಸ್ಟಿಂಗಲ್ಲಿ ಬಂದು ನಾನು ಬಂದು ಜೈನ್ ಫೌಂಡೇಶನ್ದು ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಆಗಿದ್ದೀನಿ, plus founder at the Fasting Studio. ನ್ಯೂಟ್ರಿಷನಲ್ಲಿ ಬಂದು ನಂದು ನ್ಯೂಟ್ರಿಷನ್ ಪ್ರೋಟೋಕಾಲ್ ಬಂದು cancer patients H C G ಹಾಸ್ಪಿಟಲಲ್ಲಿ ನಿಮಗೆ ತುಂಬ ಜನ ಬಂದು ಯೂಟಿಲೈಸ್ ಮಾಡ್ಕೊತಾ ಇದ್ದಾರೆ. ಅದನ್ನೇ ಪ್ರೋಟೋಕಾಲ್ ಬಂದು ಇನ್ನೊಂದು ಬೇರೆ ಕ್ಯಾನ್ಸರ್ ಹಾಸ್ಪಿಟಲ್ಸಲ್ಲೂ ನಾವು ಪ್ರಚಾರ ಮಾಡ್ತಾ ಇದ್ದೀವಿ ಅದನ್ನು. ಸಪ್ಲಿಮೆಂಟ್ಸಲ್ಲಿ ಬಂದು I am the chief scientific officer for about four supplement companies. What is health? Health ಅಂದರೆ ಏನು? ತುಂಬ ಜನ ಬಂದು ಹೆಲ್ತ್ ಅಂದರೆ ನೋಡೋಕ್ಕೆ ಸ್ವಲ್ಪ ಸ್ಲಿಮ್ ಆಗಿದ್ದಾರೆ, ಇಲ್ಲಾಂದರೆ ನೋಡೋಕ್ಕೆ ಚೆನ್ನಾಗಿದ್ದಾರೆ, ಇಲ್ಲಾಂದರೆ ಕಾಯಿಲೆ ಏನೂ ಇಲ್ಲ, ಇಲ್ಲಾಂದರೆ ಫಿಟ್ನೆಸ್ಸಲ್ಲಿ ಸ್ವಲ್ಪ ಚೆನ್ನಾಗಿದ್ದಾರೆ. ಇದನ್ನು ನಾವು ಕಾಮನ್ ಆಗಿ ಹೆಲ್ತ್ ಅಂತ ತಿಳ್ಕೊಂಡಿರ್ತೀವಿ. ಬಟ್ ಆ್ಯಕ್ಚುಲಿ ನೀವು ನೋಡಿದ್ರೆ ಹೆಲ್ತ್ದು ಫಂಡಮೆಂಟಲ್ ಬಂದು ನೀವು ಯಾವ ಸಿಚುವೇಷನಲ್ಲಿ ಇದೆಯೋ ಲೈಫಲ್ಲಿ, ಈ ಈ ಟೈಮಲ್ಲಿ ನಿಮ್ಮ ಲೈಫಲ್ಲಿ ಯಾವ ಸ್ಟೇಜಲ್ಲಿ ನೀವಿದ್ದರೂ ಒಂದಷ್ಟು ವೈಟ್ಯಾಲಿಟಿ ಮತ್ತು ಒಂದಷ್ಟು ಎನರ್ಜಿ ಇರಬೇಕಾಗಿದೆ. ಆ ಎಕ್ಸಾಂಪಲ್ ಹೆಂಗಿರುತ್ತಂದರೆ, ವೈಟ್ಯಾಲಿಟಿ ಅಂದರೆ ಏನೋ ಒಂದು ಮಾಡೋಕ್ಕೆ ರೆಡಿಯಾಗಿದ್ದೀರಾ, ಸಿದ್ಧವಾಗಿದ್ದೀರಾ ಮಾಡೋಕ್ಕೆ, ಆ ಬಾಡಿನ ಯೂಟಿಲೈಸ್ ಮಾಡಿಕೊಂಡು ಒಂದು ಮಾಡೋಕ್ಕೆ ರೆಡಿಯಾಗಿದ್ದೀರಾ. ಒಂದು ಎಕ್ಸಾಂಪಲ್ ಬಂದು ಯಾರಾದರೂ ನಿಮ್ಮ ಹತ್ರ ಬಂದು ಬನ್ನಿ ಟೆನ್ನಿಸ್ ಕಲ್ತ್ಕೊಳ್ಳಿ ಅಂದರೆ ಒಂದು ಉತ್ಸಾಹ ಬರ್ತಾ ಇದೆ ನಿಮ್ಮಲ್ಲಿ, ಹೌದು ನಾನು ರೆಡಿಯಾಗಿದ್ದೀನಿ ಟೆನ್ನಿಸ್ ಕಲ್ತ್ಕೊಳ್ಳೋಕ್ಕೆ. ಆ ಥರ ಓಪನ್ನೆಸ್ ಇರೋದು ಬಂದು ಆ ಹೆಲ್ತ್ ನಿಮ್ಮ ಹತ್ರ ಇದ್ರೇ ಆ ಆ ಥರ ಓಪನ್ನೆಸ್ ಬರುತ್ತೆ. ಆ ಹೆಲ್ತ್ ನಿಮ್ಮಲ್ಲಿ ಇಲ್ಲ ಅಂದರೆ ನೀವು ಆ ಥರ ಯೋಚನೆಗಳೇ ಬರೋದಿಲ್ಲ. ನೀವು ಕೇಳಿಸ್ಕೊತೀರಾ, ಬಟ್ ಇದು ಮಾಡಬೇಕಂತ ಆ ಯೋಚನೆ ಬರೋದಿಲ್ಲ. ಇದು ತುಂಬ ಮುಖ್ಯ. ನಾನು ಯಾಕೆ ಇದೇ ಹೆಲ್ತ್ ಅಂತ ಹೇಳ್ತಾ ಇದ್ದೀನಂದರೆ, ಇದು ಇದ್ರೇ ನೀವು ಬೇರೆ ಒಳ್ಳೆ ವಿಷಯಗಳೆಲ್ಲ ನೀವು ಮಾಡೋಕ್ಕಾಗೋದು. ನಾವು ಹೇಳ್ತಾ ಇರೋದು ಬಂದು ಅಪಿಯರೆನ್ಸ್, ನಾವು ಹೇಳ್ತಾ ಇರೋದು ಫಿಟ್ನೆಸ್, ಇದೆಲ್ಲ ಬಂದು ಔಟ್ಕಮ್ಸ್ ಆಫ್ ಹೆಲ್ತ್. ಅಂದರೆ ನಿಮ್ಮ ಹತ್ರ ಹೆಲ್ತ್ ಇದ್ದರೆ ಅದನ್ನು ಇಟ್ಕೊಂಡು ಇದನ್ನೆಲ್ಲ ಸಾಧನೆ ಮಾಡ್ಬೋದು. ನೀವು ನೋಡೋಕ್ಕೆ ಸ್ವಲ್ಪ ಸರಿಗೆ ಸರಿಯಾಗಿರ್ಬೋದು, ಫ್ಲೆಕ್ಸಿಬಿಲಿಟಿ ಇರ್ಬೋದು ನಿಮ್ಮಲ್ಲಿ, ಪ್ಲಸ್ ನೀವು ಫಿಟ್ನೆಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೋಬೋದು. ಬಟ್ ಹೆಲ್ತ್ ಇಲ್ಲ, ಬಟ್ ಇದೆಲ್ಲ ಇದೆ ಅಂದರೆ ಅದು ನಿಮಗೆ ಲಾಂಗ್ ಟರ್ಮ್ ಇರೋದಿಲ್ಲ ಆ್ಯಂಡ್ ಏನೋ ಫಂಡಮೆಂಟಲ್ ಬಂದು ಮಿಸ್ ಆಗಿದೆ ಅದರಲ್ಲಿ. ಸೊ ಫಸ್ಟು ಬಂದು ಆ ಹೆಲ್ತನ್ನು ನೀವು ಫಸ್ಟು ತೊಗೊಂಬಿಡಿ. ಆ ಹೆಲ್ತ್ಗೋಸ್ಕರ ಏನು ಮಾಡಬೇಕೋ ಅದೆಲ್ಲ ಮಾಡಿ. ಅದೆಲ್ಲ ಇಟ್ಕೊಂಡು ಡೆಫಿನೆಟ್ಲಿ ನಿಮಗೆ appearance, fitness, all this will come in your in your way.